ಯಾವುದೇ ಧರ್ಮದಲ್ಲಿ ನೀವು ಜನಿಸಿದ್ರು ಕೂಡ ಎಲ್ಲರಿಗೂ ಹೇಳಿಕೊಟ್ಟಿದ್ದು ಒಂದೇ ಪಾಠ, ಮೊದಲು ನೀನು ಮಾನವನಾಗು, ಮೊದಲು ನೀನು ಮಾನವನಾಗು ಅಂತ. ಆ ಮಾನವೀಯತೆಯ ಮೌಲ್ಯಗಳನ್ನ, ಮಾನವೀಯತೆಯನ್ನ, ಮನುಷ್ಯತ್ವವನ್ನ ಇವತ್ತು ಕಲಿಸಿಕೊಟ್ಟಂಥವ್ರು. ಇವತ್ತು ಅವರ ಜೀವನದ ನಡೆಗಳನ್ನ ಇವತ್ತು ಒಂದು ಇಸ್ಲಾಂ ಧರ್ಮವಾದ ಪವಿತ್ರವಾದ ಆ ಧರ್ಮದ ಒಂದು ದಿವ್ಯ ಕುರಾನದ ಮೇಲೆ ಇವತ್ತು ಅವರು ನಡೆದು ಬಂದಂಥವ್ರು. ಬಹುತೇಕ ನಾವೆಲ್ಲ ಅರ್ಥೈಸ್ಕೋಬೇಕು ಅವರ ಆಚಾರ ವಿಚಾರಗಳು ಹೇಗಿದ್ವು ಅನ್ನೋದನ್ನ. ಅವ್ರು ಹೇಳ್ತಾರೆ ಒಂದು ಕಡೆಗೆ, ನಿನ್ನ ಮನೆಯ ಪಕ್ಕದವನು ನಿನ್ನ ಮನೆಯ ಪಕ್ಕದವನು ಅವನಿಗೆ ಊಟಕ್ಕಿಲ್ಲ ಅಂದ್ರೆ ನೀನು ಹೊಟ್ಟೆ ತುಂಬಾ ಊಟ ಮಾಡಿ ಮಲಗಬೇಡ ಅಂತನ್ನೋ ಮಾತನ್ನ ಹೇಳಿಕೊಟ್ಟಂತವ್ರು ಅದು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ. ಯಾಕಂದ್ರೆ ಈ ವಿಚಾರಗಳನ್ನ ನಮಗೆ ಯಾವುದೇ ಗ್ರಂಥ ತಿಳಿಸಿಲ್ಲ. ಆ ಗ್ರಂಥ ಇರುವುದಂದ್ರೆ ಅದು ದಿವ್ಯವಾದ ಕುರಾನ. ಆ ಕುರಾನ್ನಲ್ಲಿ ಅನೇಕ ವಿಚಾರಗಳನ್ನ ಇನ್ನೊಂದು ಮುಂದುವರೆದು ಮಾತನ್ನು ಹೇಳ್ತಾರೆ. ಏನು ಅಂದ್ರೆ, ಇವತ್ತು ನೀನು ಏನಾದ್ರೂ ಮಾಡು, ಎಂತಾದ್ರೂ ಇರು, ಮೊದಲು ನೀನು ಮಾನವನಾಗು. ಮಾನವಕ್ಕೆ ಇವತ್ತು ನೀನು ದಾನ ಧರ್ಮ ಮಾಡಿದರೂ ಅಷ್ಟೇ, ನಮಾಜ್ ಮಾಡಿದರೂ ಅಷ್ಟೇ, ಮೊದಲು ನೀನು ಇನ್ನೊಬ್ಬನ ಮನುಷ್ಯನ ಜೊತೆಗೆ ನೀ ಸೌಹಾರ್ದ ರೀತಿಯಿಂದ ಬದುಕೋದನ್ನ ಕಲಿ, ಅವಾಗ ನಿನಗೆ ಅದು ಎಲ್ಲ ಶ್ರೇಷ್ಠತೆ ಕೂಡ ನಿನಗೆ ಬರುತ್ತೆ ಅನ್ನೋದನ್ನ ಕಲಿಸಿಕೊಟ್ಟಂತವರು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು. ಬಹುತೇಕ ಇವತ್ತು ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಇವತ್ತೇನು ಕೊನೆಯ ಪ್ರವಾದಿ, ಅಂತಿಮ ಪ್ರವಾದಿ ಅಂತ ಒಪ್ಪಿಕೊಂಡಿರುವಂತಹ ಏಕೈಕ ಧರ್ಮ ಅದು ಇಸ್ಲಾಂ ಧರ್ಮ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಆ ಇಸ್ಲಾಂ ಧರ್ಮದಲ್ಲಿ ಇರುವಂತಹ ಎಲ್ಲ ಅಣ್ಣ ತಮ್ಮಂದಿರಿಗೆ, ಸೋದರಿಗೆ, ತಾಯಂದಿರಿಗೆ ನಾನು ವಿಶೇಷವಾದ ಈ ಒಂದು ಜನ್ಮದಿನದ ಶುಭಾಶಯಗಳನ್ನ ಕೋರಿ, ಇವತ್ತು ನಾವೆಲ್ಲರೂ ಮಾನವರಾಗಬೇಕು, ಮನುಷ್ಯತ್ವ ಉಳ್ಳವರಾಗಬೇಕು. ಅವಾಗ ನಾವು ಶ್ರೇಷ್ಠ ಆಗೋದಕ್ಕೆ ಸಾಧ್ಯ. ಈ ಭೂಮಿ ಮೇಲೆ ಹುಟ್ಟಿದ್ದು ಕೂಡ ಸ್ವಾರ್ಥಕತೆ ಆಗೋದಕ್ಕೆ ಸಾಧ್ಯ ಅನ್ನೋದನ್ನ ಕಲಿಸಿಕೊಟ್ಟಂತವರೇ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು. ಆದ ಕಾರಣ ನಾವೆಲ್ಲರೂ ಯಾವುದೇ ಧರ್ಮದಲ್ಲಿ, ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ನೀನು ಹಿಂದೂ ಆಗು, ನೀನು ಮುಸ್ಲಿಂ ಆಗು, ನೀನು ಲಿಂಗಾಯತ ಆಗು, ನೀನು ಸೀಖ್ ಆಗು, ಜೈನವಾಗು, ನೀನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವನಾಗು, ಮೊದಲು ನೀನು ಭಾರತ ದೇಶದ ಪ್ರಜೆಯಾಗಿ ಮಾನವೀಯತೆ ಉಳ್ಳವ ಮನುಷ್ಯನಾಗಿ ಬಾಳೆ ಮಾಡು ಅನ್ನೋ ಮಾತನ್ನು ನಾನು ಇವತ್ತು ಈ ಒಂದು ವೇದಿಕೆ ಮುಖಾಂತರ ಕರೆ ಕೊಡ್ತೇನೆ. ಇಲ್ಲಿ ಎಲ್ಲ ಆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಒಂದು.
ದಿವ್ಯ ವಾಣಿಯಂತೆ ನಾವೆಲ್ಲ ನೀವೆಲ್ಲ ನಡೆದು ಈ ಪವಿತ್ರವಾದ ದೇಶವನ್ನ, ಯಾಕಂದ್ರೆ ನಮ್ಮ ದೇಶವೇ ಜಾತ್ಯತೀತ ದೇಶ, ಜಾತ್ಯತೀತ ರಾಷ್ಟ್ರ. ಯಾವ ದೇಶದಲ್ಲಿ ನೀವು ಜನಿಸಿರ್ತೀಯೋ ಆ ದೇಶಕ್ಕೆ ನೀನು ವಿಧೇಯ ಆಗಿರುವಂತನ್ನೋದನ್ನು ಕೂಡ ಕಲಿಸಿಕೊಟ್ಟಂತವರು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು. ಆ ದೇಶದ ಒಬ್ಬ ಪ್ರಜೆಯಾಗಿ ಈ ದೇಶದ ನಾವು ಏನು ಮಾನವರಾಗಿ ಜೀವನವನ್ನ ಸಾಗಿಸುವುದನ್ನ ಕಲಿಯಬೇಕು ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಜಶ್ನೆ ಇವತ್ತು ಒಂದು ಒಂದು ಸಂತೋಷದ ಒಂದು ದಿನ ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಇದನ್ನ ಪ್ರತಿಯೊಬ್ಬ ಮನುಷ್ಯ, ಪ್ರತಿಯೊಬ್ಬ ಪ್ರಜೆ, ಅವ್ರು ಯಾವುದೇ ಧರ್ಮದಲ್ಲಿ ಜನಿಸಲಿ, ಆ ಜಯಂತಿ ಒಳಗೆ ಪಾಲ್ಗೊಂಡಂತದೇ ಒಂದು ಮಾನವೀಯತೆ ಅನ್ನೋ ಮಾತನ್ನು ನಾನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಮಾನವೀಯತೆಯನ್ನ ನಾವೆಲ್ಲರೂ ಕಲಿಬೇಕು. ಯಾವುದೇ ಧರ್ಮದ ಜಯಂತಿ, ಯಾರೇ ಒಂದು ಜಯಂತಿಯನ್ನು ಕೂಡ ಆಚರಿಸೋದಕ್ಕೆ ನಾವು ಭಾರತೀಯರಾಗಿ ಪ್ರತಿಯೊಬ್ಬ ಪ್ರಜೆ ಕೂಡ ಅದರಲ್ಲಿ ಭಾಗವಹಿಸಿದಾಗ ನಿಜವಾಗ್ಲೂ ಆ ಧರ್ಮದ ನಿಜ ಸಂಗತಿ, ಧರ್ಮದ ಆಚಾರ ವಿಚಾರಗಳನ್ನ ನಾವು ತಿಳ್ಕೋದಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ನಾವು ಆ ಧರ್ಮ ಈ ಧರ್ಮ ಅಂತ ಹೇಳಿ ನಾವು ಸುಮ್ ಸುಮ್ನೆ ನಮ್ಮ ಧರ್ಮವನ್ನ ಶ್ರೇಷ್ಠ ಅನ್ಕೊಳ್ಳೋದಕ್ಕಿಂತ ನಾವು ಮನುಷ್ಯರಾಗಿ ಎಲ್ಲ ಧರ್ಮವನ್ನ ಪ್ರೀತಿಸಿ ಎಲ್ಲರಿಗೂ ಶ್ರೇಷ್ಠವಾದಾಗ ಮನುಷ್ಯ ಜನ್ಮಕ್ಕಾಗಿ ಮನುಷ್ಯನಾಗಿ ಹುಟ್ಟಿದ್ದು ಕೂಡ ಸ್ವಾರ್ಥಕತೆ ಆಗತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಅಂಜುಮನ್ ಸಂಸ್ಥೆ ಹುನಗುಂದ ಇವತ್ತು ಈ ಒಂದು ಪವಿತ್ರವಾದ ಇವತ್ತು ದಿನಾಚರಣೆಯನ್ನ ಆಚರಿಸುವ ಜೊತೆಗೆ ನಮ್ಮ ಮೌಲಾನಾ ಅಬೂಬಕರ್ ಅವರು ಬಂದ್ರೆ ಸಾಕು, ಅವ್ರ ಮಾತಿನಲ್ಲಿ ಅರ್ಥಪೂರ್ಣವಾದ ಮಾನವೀಯತೆಗೆ, ಮನುಷ್ಯತ್ವಕ್ಕೆ ಇವತ್ತು ಎತ್ತಿರುವಂತ ಕೆಲಸ ಯಾರಾದ್ರೂ ಮಾಡ್ತಾರಂದ್ರೆ ಅದು ನಮ್ಮ ಮೌಲಾನಾ ಅಬೂಬಕರ್ ಅವರು. ಅಂತವರ ಒಂದು ಶ್ರೇಷ್ಠವಾದ ಮಾತಿನ ಅರ್ಥವನ್ನ ನಾವು ಕೈಗೊಂಡು ನಾವು ಮಾನವರಾಗಿ ನಡೆಯುವಂಥದ್ದನ್ನ ಕಲಿಯೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ತಡವಾದ್ರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಅವ್ರು ಹೇಳ್ತಾ ಇದ್ರು ಮೊಹಬ್ಬತ್ ಅನ್ನೋದ್ರ ಬಗ್ಗೆ. ಆ ಒಂದು ಶಬ್ದ ಸಾಕು ನಿಮಗೆ. ಪ್ರೀತಿ ಅನ್ನೋದು, ಆ ಒಂದು ವಿಶ್ವಾಸ ಅನ್ನೋದು ಬಹಳ ದೊಡ್ಡದು. ಆ ಪ್ರೀತಿ ವಿಶ್ವಾಸವನ್ನ ನನ್ನ ಹುನಗುಂದ ಅಂಜುಮನ್ ಸಂಸ್ಥೆ ಇವತ್ತು ನನ್ನ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇಟ್ಟಿದೆ. ಕೊನೆ ಉಸಿರಿರುವವರೆಗೂ ಕೂಡ ನಾವು ಎಲ್ಲರೂ ಒಂದಾಗಿ, ಒಂದೇ ತಂದೆ ತಾಯಿ ಮಕ್ಕಳಾಗಿ, ಯಾವುದೇ ಧರ್ಮದವರಾದ್ರೂ ಕೂಡ ಒಂದಾಗಿ ಇರುವಂತಹ ಶಾಂತಿ ನೆಮ್ಮದಿಯನ್ನ ನಾವು ಈ ಮತಕ್ಷೇತ್ರದಲ್ಲಿ ಮತಕ್ಷೇತ್ರದಲ್ಲಿ ಕಾಣ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಅತಿಥಿಯಾಗಿ ಬರಮಾಡಿಕೊಂಡು ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸೋಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.